ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರ ಆಧಾರ್ ಕಾರ್ಡನ್ನು ಉಚಿತವಾಗಿ ಅಪ್ಡೇಟ್ ಮಾಡಲು ಡೆಡ್ಲೈನ್ ಅನ್ನು ನೀಡಿದೆ. ಈಗಾಗಲೇ ಇದು ಸಮೀಪಿಸಿದ್ದು ಈ ತಿಂಗಳು ಅಂದರೆ ಮಾರ್ಚ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಆಧಾರ್ ಕಾರ್ಡನ್ನು ಉಚಿತವಾಗಿ ಅಪ್ಡೇಟ್ ಮಾಡಲು ಕೊನೆಯ ದಿನವಾಗಿದೆ. ಹೀಗಾಗಿ ಆನ್ಲೈನ್ನಲ್ಲಿ ಅಪ್ಡೇಟ್ ಮಾಡುವುದು ಹೇಗೆ ಎಂದು ತಿಳಿಯಲು ಈ ವಿಡಿಯೋವನ್ನು ನೋಡಿ.
ನೀವು ಹತ್ತು ವರ್ಷದಿಂದ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಲ್ವಾ? ಆಧಾರ್ ಕಾರ್ಡ್ ಫ್ರೀಯಾಗಿ ಅಪ್ಡೇಟ್ ಮಾಡಲು ಮಾರ್ಚ್ ಹದಿನಾಲ್ಕರವರೆಗೆ ಮಾತ್ರ ಅವಕಾಶ. ಡೆಡ್ಲೈನ್ ಬಳಿಕ ಅಪ್ಡೇಟ್ ಮಾಡಬೇಕಾದ್ರೆ ಶುಲ್ಕ ಪಾವತಿ ಫಿಕ್ಸ್.
ಆಧಾರ್ ಕಾರ್ಡ್ ಯಾವುದೇ ಪ್ರಮುಖ ಸರ್ಕಾರಿ ಕೆಲಸ ಆಗಿರಲಿ, ಬ್ಯಾಂಕ್ ಕೆಲಸನೇ ಆಗಿರಲಿ, ಪ್ರಮುಖವಾದಂತಹ ದಾಖಲೆ ಆಗಿದೆ. ನೀವು ಬಸ್ ಟಿಕೆಟು ಅಥವಾ ರೈಲ್ವೆ ಟಿಕೆಟ್ ಖರೀದಿಸಲು ಅಥವಾ ಸರ್ಕಾರದ ಯಾವುದೇ ಯೋಜನೆಗೆ ಅರ್ಜಿ ಸಲ್ಲಿಸಲು ಆಧಾರ್ ಕಾರ್ಡ್ ಅತ್ಯಗತ್ಯವಾಗಿದೆ. ಇಂತಹ ಪರಿಸ್ಥಿತಿಯಲ್ಲಿ ಒಬ್ಬ ವ್ಯಕ್ತಿಯು ತನ್ನ ಆಧಾರ್ ಕಾರ್ಡನ್ನು ಹತ್ತು ವರ್ಷಗಳಿಂದ ಅಪ್ಡೇಟ್ ಮಾಡದೇ ಇದ್ದರೆ ಆದಷ್ಟು ಬೇಗ ಅದನ್ನು ಅಪ್ಡೇಟ್ ಮಾಡಬೇಕೆಂದು ಯು I D A I ಹೇಳಿದೆ.
ಆಧಾರ್ ಕಾರ್ಡ್ ಡೆಡ್ಲೈನ್ ಮೀರಿದ್ರೆ ಶುಲ್ಕ ಪಾವತಿಸಬೇಕು.
ಆಧಾರ್ ಕಾರ್ಡನ್ನು ನೀವು ಡೆಡ್ಲೈನನ್ನು ಮೀರಿ ಅಪ್ಡೇಟ್ ಮಾಡಲು ಹೋದರೆ ಆನ್ಲೈನ್ ಅಥವಾ ಆಫ್ಲೈನಲ್ಲೂ ಕೂಡ ಪ್ರತಿ ಅಪ್ಡೇಟ್ಗೆ ನೀವು ಐವತ್ತು ರೂಪಾಯಿ ಚಾರ್ಜನ್ನು ಕೊಡಬೇಕಾಗುತ್ತೆ. ಆದರೆ ನಿಮಗೆ ಪ್ರಸ್ತುತ ಆಧಾರ್ ಕಾರ್ಡನ್ನು ಉಚಿತವಾಗಿ ಅಪ್ಡೇಟ್ ಮಾಡುವಂತಹ ಅವಕಾಶ ಇದೆ. ಮಾರ್ಚ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಬಳಕೆದಾರರು ಸುಲಭವಾಗಿ ಆಧಾರ್ ಕಾರ್ಡನ್ನು ಆನ್ಲೈನಲ್ಲಿ ಫ್ರೀಯಾಗಿ ಅಪ್ಡೇಟನ್ನು ಮಾಡ್ಬೋದು.
ಆಧಾರ್ ಕಾರ್ಡನ್ನು ಆನ್ಲೈನ್ನಲ್ಲಿ ಅಪ್ಡೇಟ್ ಮಾಡುವುದು ಹೇಗೆ?
ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಲು ನೀವು ಮೊದಲು ಯು I D ಐನ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಬೇಕು. ಇದರ ನಂತರ ನೀವು ನಿಮ್ಮ ಆಧಾರ್ ಸಂಖ್ಯೆ ಮತ್ತು ಒ ಟಿ ಪಿಯನ್ನು ಎಂಟ್ರಿ ಮಾಡಬೇಕಾಗತ್ತೆ. ಈಗ ನೀವು ಡಾಕ್ಯುಮೆಂಟನ್ನು ಅಪ್ಡೇಟ್ ಮಾಡಿ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನೀವು ವೆರಿಫೈ ಆಯ್ಕೆಯನ್ನು ಮಾಡಬೇಕಾಗತ್ತೆ. ಇದರ ನಂತರ ನೀವು ಡ್ರಾಪ್ ಲಿಸ್ಟ್ನಲ್ಲಿ I D ಪ್ರೂಫನ್ನು ಮತ್ತು ಅಡ್ರೆಸ್ ಪ್ರೂಫನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗತ್ತೆ. ಈ ನಂತರ ನೀವು ದಾಖಲೆಗಳು ಸಲ್ಲಿಸಿದ ನಂತರ ನೀವು ವಿನಂತಿಯ ಸಂಖ್ಯೆಯನ್ನು ಪಡಿತೀರಾ. ನೀವು ವಿನಂತಿಯ ಸಂಖ್ಯೆಯ ಮೂಲಕ ಆಧಾರ್ ಕೂಡ ಅಪ್ಡೇಟನ್ನು ನೀವು ಪರಿಶೀಲನೆ ಮಾಡ್ಬೋದು. ಇದಾದ ಬಳಿಕ ನಿಮ್ಮ ಆಧಾರ್ ಕಾರ್ಡನ್ನು ಕೆಲವೇ ದಿನಗಳಲ್ಲಿ ಅಪ್ಡೇಟ್ ಮಾಡಲಾಗುತ್ತೆ.
ಆನ್ಲೈನ್ನಲ್ಲಿ ಏನೆಲ್ಲ ಅಪ್ಡೇಟ್ ಮಾಡಬಹುದು?
ನಿಮ್ಮ ಆಧಾರ್ ಕಾರ್ಡ್ ಹತ್ತು ವರ್ಷಕ್ಕಿಂತ ಹಳೇದಾಗಿದ್ದರೆ ಮತ್ತು ನೀವು ಅದನ್ನು ಇನ್ನೂ ಅಪ್ಡೇಟ್ ಮಾಡಿಲ್ಲ ಅಂದರೆ ನೀವು ಆದಷ್ಟು ಬೇಗ ಇವನ್ನು ಅಪ್ಡೇಟನ್ನು ಮಾಡಬೇಕು. ನೀವು ಆನ್ಲೈನ್ನಲ್ಲಿ ಆಧಾರ್ ಕಾರ್ಡಲ್ಲಿ ಏನೋ ಹೆಸರಾಗಿರಲಿ, ವಿಳಾಸ ಆಗಿರಲಿ, ಮೊಬೈಲ್ ಸಂಖ್ಯೆ ಆಗಿರಲಿ, ಇಮೇಲ್ I D ಆಗಿರಲಿ ಅಪ್ಡೇಟ್ ಮಾಡ್ಬೋದಾಗಿದೆ. ಆದರೆ ನೀವು ಬಯೋಮೆಟ್ರಿಕ್ ಅಪ್ಡೇಟ್ ಮಾಡಲು ನೀವು ನೇರವಾಗಿ ಆಧಾರ್ ಕೇಂದ್ರಕ್ಕೆ ಹೋಗಲೇಬೇಕಾಗುತ್ತೆ.
ಆಧಾರ್ ಕೇಂದ್ರದಲ್ಲಿ ಅಪ್ಡೇಟ್ ಮಾಡಲು ಶುಲ್ಕ ಪಾವತಿಸಬೇಕಾಗುತ್ತದೆ.
ನೀವು ಹದಿನಾಲ್ಕು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಮಾತ್ರ ಆಧಾರ್ ಕಾರ್ಡನ್ನು ಆನ್ಲೈನಲ್ಲಿ ಉಚಿತವಾಗಿ ಅಪ್ಡೇಟ್ ಮಾಡ್ಬೋದು. ಆದರೆ ಪ್ರಸ್ತುತ ನೀವು ಆಧಾರ್ ಕಾರ್ಡನ್ನು ಆಫ್ಲೈನಲ್ಲಿ ಅಪ್ಡೇಟ್ ಮಾಡಬೇಕಾದ್ರೆ, ಅಂದರೆ ಆಧಾರ್ ಕೇಂದ್ರದಲ್ಲಿ ಅಪ್ಡೇಟ್ ಮಾಡಲು ನೀವು ಶುಲ್ಕವನ್ನು ಪಾವತಿ ಮಾಡಬೇಕಾಗುತ್ತೆ. ಆಧಾರ್ ಕೇಂದ್ರದಲ್ಲಿ ಪ್ರತಿಯೊಂದು ಅಪ್ಡೇಟ್ಗೆ ನೀವು ಐವತ್ತು ರೂಪಾಯಿ ಶುಲ್ಕವನ್ನು ಪಾವತಿ ಮಾಡಬೇಕಾಗುತ್ತೆ. ಅಂದರೆ ನಿಮ್ಮ ಹೆಸರು ಅಥವಾ ಮೊಬೈಲ್ ನಂಬರ್ ಎರಡನ್ನೂ ಅಪ್ಡೇಟ್ ಮಾಡಬೇಕಾದ್ರೆ ನೀವು ಒಟ್ಟು ಒಂದು ಐವತ್ತು ಐವತ್ತು ರೂಪಾಯಿಗೆ ಒಟ್ಟಾಗಿ ನೀವು ನೂರು ರೂಪಾಯಿಗೆ ಶುಲ್ಕವನ್ನು ಪಾವತಿ ಮಾಡಬೇಕಾಗುತ್ತೆ. ಆದರೆ ಮಾರ್ಚ್ ಹದಿನಾಲ್ಕರ ನಂತರ ನೀವು ಸದ್ಯಕ್ಕೆ ಫ್ರೀ ಇರುವಂಥ ಆನ್ಲೈನ್ ಅಪ್ಡೇಟ್ಗೂ ಕೂಡ ನೀವು ಶುಲ್ಕವನ್ನು ಪಾವತಿ ಮಾಡಬೇಕಾಗುತ್ತೆ. ಹೀಗಾಗಿ ಮಾರ್ಚ್ನ ಹದಿನಾಲ್ಕರ ಮೊದಲು ನೀವು ಆನ್ಲೈನಲ್ಲಿ ಫ್ರೀಯಾಗಿ ಅಪ್ಡೇಟನ್ನು ಮಾಡಿ. ಹೀಗೆ ಇನ್ನಷ್ಟು ಅಪ್ಡೇಟ್ಗಳನ್ನು ತಿಳಿದುಕೊಳ್ಳಲು, ಬ್ಯಾಂಕ್, ಕೃಷಿ ಸಂಬಂಧಿತ ಸುದ್ದಿಗಳನ್ನು ತಿಳಿಯಲು, ಅಲ್ಲದೆ ಷೇರುಪೇಟೆಯ ವಿಶ್ಲೇಷಣೆಯ ಜೊತೆಗೆ ದೇಶದ ಆರ್ಥಿಕತೆಯ ಸುದ್ದಿಗಳನ್ನು ತಿಳಿಯಲು ನೀವು Economic Times Kannada ವೆಬ್ಸೈಟ್ಗೆ ಭೇಟಿ ನೀಡುವುದಷ್ಟೇ ಅಲ್ಲದೆ E T Kannada Facebook ಪೇಜನ್ನು ನೀವು ಫಾಲೋ ಮಾಡಿದ್ರೆ ನಿರಂತರವಾದಂತಹ ಹಣಕಾಸು ಸಂಬಂಧಿತ ಸುದ್ದಿಗಳ ಮಾಹಿತಿಯನ್ನು ಪಡೆಯಬಹುದು.